Hello friends, welcome to Dharmika cooking channel. ಇವತ್ತಿನ ರೆಸಿಪಿ ಒಂದು ಸ್ವೀಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಸೊ 7 ಕಪ್ ಮಾಡೋದು ಹೇಗೆ ಅಂತ ನೋಡೋಣ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಾನು ಮಾಡುವಂಥ ಶೈಲಿಯನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಬೌಲಿಗೆ 1 ಕಪ್ಪಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಕಪ್ಪಿನ ಅಳತೆಯಲ್ಲಿ ನಾನು 1 ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ತುಪ್ಪ ಮತ್ತು ಅರ್ಧ ಕಪ್ಪಷ್ಟು ಎಣ್ಣೆ ಎರಡು ಮಿಕ್ಸಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ 1 ಕಪ್ ಡೈರೆಕ್ಟು ಎಣ್ಣೆ ಹಾಕ್ಬೋದು ಅಥವಾ 1 ಕಪ್ಪು ತುಪ್ಪನೂ ಸಹ ಹಾಕ್ಕೋಬೋದು. ನಾನಿಲ್ಲಿ ಅರ್ಧ ಎರಡೂ ಅರ್ಧ ಸೇರಿ 1 ಕಪ್ ಆಗೋಷ್ಟು ಹಾಕಿದ್ದೀನಿ ತುಪ್ಪ ಮತ್ತು ಎಣ್ಣೆನ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟುಗಳಿಲ್ಲದೆ ಇರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೂರು ಗಂಟಿರಬಾರ್ದು. ಸೊ ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು ಆ ನಂತರ ನಾನು ಇದಕ್ಕೆ ಅದೇ ಕಪ್ಪಿನಲ್ಲಿ 1 ಕಪ್ಪು ಹಾಲು ಹಾಕ್ಕೊತಾ ಇದ್ದೀನಿ. ಸೊ ಫಸ್ಟು ನಾವು ಯಾವ ಕಪ್ಪಲ್ಲಿ ತೊಗೊಂಡಿರ್ತೀವೋ ಕಡಲೆ ಹಿಟ್ಟು, ತುಪ್ಪ, ಎಣ್ಣೆ ಎಲ್ಲ ಅದೇ ಕಪ್ಪಲ್ಲಿ ನಾನು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಾದ ನಂತರ ಅದೇ ಕಪ್ಪಿನಲ್ಲಿ 1 ಕಪ್ಪಷ್ಟು ಕಾಯಿ ತುರಿನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕಿ ಇದನ್ನು ಸಹ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದಾದ್ಮೇಲೆ ಒಂದು ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಗಂಟಾಗೋ ಚಾನ್ಸಸ್ ಇರಲ್ಲ. ಸೊ ನೀವು ಒಟ್ಟಿಗೆ ಹಾಕಿನೂ ಕೂಡ ಮಿಕ್ಸ್ ಮಾಡ್ಕೋಬೋದು, ಬಟ್ ಕೆಲವೊಂದು ಸಲ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗೆ ನಾನಿಲ್ಲಿ 3 ಕಪ್ಪಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಅಂದರೆ ತುಂಬ ತುಂಬ ಹಾಕ್ಕೊತಾ ಇಲ್ಲ, ಜಸ್ಟ್ ಸ್ವಲ್ಪ ಸ್ವಲ್ಪ ಬರೋ ಥರ 3 ಕಪ್ನ ನಾನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ ಕೇಸ್ ಸ್ವಲ್ಪ ಸ್ವೀಟ್ ಜಾಸ್ತಿ ಆಯಿತು ಅಂತ ನಿಮಗೇನಾದರೂ ಅನಿಸಿದರೆ 2.5 ಕಪ್ಪಷ್ಟು ಸಹ ಸಕ್ಕರೆನ ಹಾಕೋಬೋದು. ಅಲ್ಲಿಗೆ ಕಂಪ್ಲೀಟಾಗಿ 7 ಕಪ್ಗಳನ್ನ ಹಾಕಾಯಿತು. ಸೊ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬ್ಯಾಟರ್ ರೆಡಿ ಆಯಿತು ನೋಡಿ. ಸೊ ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಸೊ ಇದು ರೆಡಿಯಾಗಿದೆ. ನಂತರ ನಾನು ಒಂದು ಪಾತ್ರೆಗೆ ಇದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಎಲ್ಲದನ್ನು ಅಷ್ಟೇ ಈಕ್ವಲ್ ಮೆಷರ್ಮೆಂಟ್ ತೊಗೋಬೇಕು. ಯಾವ ಕಪ್ಪಲ್ಲಿ ಒಂದು ಕಡಲೆ ಹಿಟ್ಟು ತೊಗೊತೀರೋ ಅದೇ ಕಪ್ಪಲ್ಲಿ ಇನ್ನು ಮಿಕ್ಕಿರೋ ಅಂಥ ಅಷ್ಟು ಇಂಗ್ರೀಡಿಯೆಂಟ್ಸ್ನು ಸಹ ಹಾಕೋಬೇಕಾಗತ್ತೆ. ಸೊ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ನಾವು ಕುಕ್ ಮಾಡ್ಕೊಳ್ತಾ ಹೋಗಬೇಕು. ಬಟ್ ಯಾವುದೇ ಕಾರಣಕ್ಕೂ ತಿರುಗಿಸೋದನ್ನು ನಿಲ್ಲಿಸಬಾರ್ದು. ಸೊ ಕಂಪ್ಲೀಟ್ ಅದು ಚೆನ್ನಾಗಿ ಕುಕ್ ಆಗಬೇಕು. ನೋಡಿ, ಕುದೀತಾ ಇದೆ, ಕುದಿಯೋಕ್ಕೆ ಬರ್ತಾ ಇದೆ ಇವಾಗ. ಕಂಪ್ಲೀಟ್ ಇದು ಒಂದು 20 ಮಿನಿಟ್ಸ್ವರೆಗೂ ಬೇಕಾಗುತ್ತೆ ಟೈಮು. ಸೊ ಅಲ್ಲಿವರೆಗೂ ನಾವು ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಸೊ ನಾನಿಲ್ಲಿ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡೆ, ಅದಕ್ಕೆ ಜಾಸ್ತಿ ಆಯಿತು ಅಂದ್ಬಿಟ್ಟು. ಸೊ ಇದು ಅಷ್ಟು ಚೆನ್ನಾಗಿ ಕುಕ್ ಆಗೋವರೆಗೂ ತಿರುಗ್ಕೋತಾ ಇರಬೇಕಾಗತ್ತೆ. ಮತ್ತು ಪಾತ್ರೆ ತಳ ಸ್ವಲ್ಪ ಗಟ್ಟಿ ಇರೋ ಅಂಥದ್ರಲ್ಲಿ ಮಾಡ್ಕೊಳ್ಳಿ, ಆವಾಗ ಜಾಸ್ತಿ ಕೆಳಗೆ ಸೀಯಲ್ಲ. ಸೊ ಇಲ್ಲ ಅಂತಂದರೆ ಬೇಗ ಸೀದು ಬಿಡುತ್ತೆ ಇದು. ಹಾಗಾಗಿ ನೋಡಿ, ಕಂಟಿನ್ಯೂಸ್ ನಾನು ಚೆನ್ನಾಗಿ ಇದನ್ನು ಕುದಿಸ್ಕೊತಾ ಇದ್ದೀನಿ. ನೋಡಿ, ಕುದೀತಾ ಕುದೀತಾ ಅದು ಹೋಗ್ತಾ ಹೋಗ್ತಾ ಗಟ್ಟಿ ಪೋರ್ಷನ್ ಬರುತ್ತೆ. ಮತ್ತು ಸೈಡ್ ಪಾತ್ರೆನ ಹಿಂಗೆ ಎಳೆದಾಗ ಬಿಟ್ಕೊಳ್ತಾ ಹೋಗಬೇಕು. ಸೊ ಹಂಗೆ ಬಿಟ್ಕೋತಾ ಇದೆ ಅಂದರೆ ಇದು ಆಲ್ಮೋಸ್ಟ್ ಆಗ್ತಾ ಇದೆ ಅಂತ ಅರ್ಥ. ಸೊ ಇದು ಇನ್ನೇನು ಆಲ್ಮೋಸ್ಟ್ ಆಗಕ್ಕೆ ಬರ್ತಾ ಇದೆ. ಸೊ ಲಾಸ್ಟಲ್ಲಿ ಆದ ತಕ್ಷಣ ಅದು ತುಂಬ ಗಟ್ಟಿ ಆಗ್ತಾ ಹೋಗುತ್ತೆ ಮತ್ತು ಪಾತ್ರೆಗೆ ಅಂಟ್ತಾ ಇರಲ್ಲ. ಸೊ ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಪಾತ್ರೆ ಬಿಡ್ತಾ ಇದೆ, ಚೆನ್ನಾಗಿ ಗಟ್ಟಿನೂ ಸಹ ಆಗ್ತಾ ಇದೆ. ಈ ಕನ್ಸಿಸ್ಟೆನ್ಸಿಗೆ ಬಂದ ಮೇಲೆ ನಾವು ಬೇರೆ ಒಂದು ಪ್ಲೇಟಿಗೆ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಮೊದಲೇ ಒಂದು ತಟ್ಟೆಗೆ ತುಪ್ಪನ ಸವರಿ, ಕಂಪ್ಲೀಟ್ ತುಪ್ಪ ನೀಟಾಗಿ ಸವರಿ ಇಟ್ಕೊಂಡಿದ್ದೆ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ಇಲ್ಲಿ 2 ತಟ್ಟೆಗೆ ಆಯಿತು. ಸೊ ಹಾಗಾಗಿ ನಾನು ಒಂದು ತಟ್ಟೆದು ತೋರಿಸ್ತಾ ಇದ್ದೀನಿ. ಸೊ ಹಾಕಿದ ತಕ್ಷಣ ಇಮಿಡಿಯೇಟ್ ನಾವು ಈ ಥರ ಟ್ಯಾಪ್ ಮಾಡ್ಕೋಬೇಕು. ಅದು ಅಂಟಬಾರ್ದು ಅನ್ನೋಂಗಿದ್ರೆ ಸ್ವಲ್ಪ ಮೇಲೆ ತುಪ್ಪನ ಆ್ಯಡ್ ಮಾಡಿಕೊಂಡು ಈ ಥರ ಟ್ಯಾಪ್ ಮಾಡಿ ಒಂದು ಲೆವೆಲ್ ಮಾಡ್ಕೋಬೇಕಾಗುತ್ತೆ. ಸೊ ಬಿಸಿನಲ್ಲೇ ನಾವು ಈ ಥರ ಮಾಡ್ಕೋಬೇಕು. ಕಂಪ್ಲೀಟ್ ಹಾರಿದ ಮೇಲೆ ಅದು ನಮಗೆ ನೀಟಾಗಿ ಬರಲ್ಲ. ಸೊ ಹಾಗಾಗಿ ಬಿಸಿನಲ್ಲೇ ಎಷ್ಟು ಫ್ಲ್ಯಾಟಾಗಿ ನೀಟಾಗಿ ನಯಸ್ಸಾಗಿ ಮಾಡ್ಕೋತೀರೋ ಅಷ್ಟು ನೀಟಾಗಿ ಬರುತ್ತೆ. ಸೊ ಒಂದು 5 ನಿಮಿಷ ಆದಮೇಲೆ ಇಮಿಡಿಯೇಟಾಗಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ತುಂಬ ಹಾರಿದ ಮೇಲೆ ಕಟ್ ಮಾಡ್ಲಿಕ್ಕೆ ಹೋದರೆ ಅಷ್ಟು ನೀಟ್ ಬರಲ್ಲ. ಸೊ ಒಂದು 5 ನಿಮಿಷ ಆಗ್ತಿದ್ದಂಗೆ ಬಿಸಿನಲ್ಲೇ ಸ್ವಲ್ಪ ಕಟ್ ಮಾಡಿಬಿಟ್ಟು ಇಟ್ಬಿಡಬೇಕು. ಸೊ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಡೈಮಂಡ್ ಶೇಪ್ನಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಗೆ ಯಾವ ಶೇಪ್ ಬೇಕು ಮತ್ತು ಎಷ್ಟು ದೊಡ್ಡದಾಗಿ ಬೇಕು ಅದನ್ನು ನೋಡಿಕೊಂಡು ನೀವು ಕಟ್ ಮಾಡ್ಕೋಬೇಕು. ಸೊ ಒಂದು 5 ನಿಮಿಷ ಆದಮೇಲೆ ಈ ಥರ ಕಟ್ ಮಾಡಿಬಿಟ್ಟು ಕಂಪ್ಲೀಟ್ ತಣ್ಣಗಾಗೋವರೆಗೂ ಬಿಟ್ಬಿಡಿ. ಕಂಪ್ಲೀಟ್ ತಣ್ಣಗಾದಮೇಲೆ ಅದು ಪೀಸ್ ನೀಟಾಗಿ ಬರುತ್ತೆ. ಸೊ ನಾನಿಲ್ಲಿ ಕಂಪ್ಲೀಟ್ ತಣ್ಣಗಾದಮೇಲೆ ಪೀಸ್ಗಳನ್ನ ತೆಗಿತಾ ಇದ್ದೀನಿ. ಸೊ ನೋಡಿ, ನೀಟಾಗಿ ನಾವು ಯಾವ ಶೇಪಿಗೆ ಕಟ್ ಮಾಡಿರ್ತೀವೋ ಅಷ್ಟು ನೀಟಾಗಿ ಈಸಿಯಾಗಿ ಬರುತ್ತೆ. ಸೊ ಮೊದಲೇ ತಟ್ಟೆಗೆ ತುಪ್ಪ ಎಲ್ಲ ನೀಟಾಗಿ ಸವರಿ ಇಟ್ಕೊಂಡಿರಬೇಕು. ಸೊ ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ಸೊ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ತುಂಬ ಈಸಿ ರೆಸಿಪಿ, ಬಟ್ ತಿರುಗ್ತಾನೆ ಇರಬೇಕಾಗತ್ತೆ. ಅದನ್ನು ನೀಟಾಗಿ ನೋಡಿಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ನಾನು ತೋರಿಸಿರೋ ಥರನೇ ಫಾಲೋ ಮಾಡಿದರೆ ನೀಟಾಗಿ ಬರುತ್ತೆ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.